ವೇದಿಕೆ ಮೇಲಿರುವ ಎಲ್ಲ ಹಿರಿಯರಿಗೂ, ಗೆಳೆಯರಿಗೂ, ನನ್ನ ಗೆಳತಿಯರಿಗೂ ಎಲ್ಲರಿಗೂ ನಮಸ್ಕಾರ. ಸರ್, ನಿಮ್ಮ ಬಗ್ಗೆ ನಾನು ಏನು ಸರ್ ಮಾತಾಡಲಿ? ನಾನು ತುಂಬ ಚಿಕ್ಕವನು ನಿಮ್ಮ ಮಧ್ಯೆ. ನಿಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಬೆಳೆದವನು, ತೊಡೆ ಮೇಲೆ ಕೂತು ಬೆಳೆದವನು ನಾನು, ಅಲ್ವಾ? ನಿಮ್ಮನ್ನು ಅವಾಗಿಂದ ನೋಡ್ಕೊಂಬಂದ ನಾನು. ಬಟ್ ನಾನು ನಿಮ್ಮ ನಾಗ್ ಬ್ರದರ್ಸ್ ಹತ್ರ ಕಲ್ತಿರೋದು ಮಾತ್ರ ಹೇಳ್ತೀನಿ ಸರ್. ನಾನು ನಿಮ್ಮನ್ನು ನೋಡಿದಾಗಲೇ ಹೊಟ್ಟೆ ಉರಿ ಸರ್, ಚಿಕ್ಕ ವಯಸ್ಸಿಂದ ನನಗೆ. ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಸ್ಮಾರ್ಟಾಗಿ ಬರ್ತಾಯಿದ್ರೆ, ನಾವು ಯಾವಾಗ ಯಾವಾಗ ಅನಂತ್ ನಾಗ್ ಥರ ಬರೋದು, ಅಶೋಕ್ ಹೋಟ್ಲು ಪಬ್ಬಲ್ಲಿ ಕೂತ್ಕೊಂಡು ಬೀರ್ ಹೊಡಿಯೋದು ಅನ್ನೋದು ತುಂಬ ಯೋಚನೆ ಮಾಡಿದೆ ನಾನು. ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಎಷ್ಟು ಸ್ಮಾರ್ಟಾಗಿ ಬರ್ತಿದ್ರಿ. ಬಟ್ ನನಗೆ ನಿಮ್ಮಲ್ಲಿ ನಾಗ್ ಬ್ರದರ್ಸ್ ಹತ್ರ ಕಲ್ತಿದ್ದು ಒಂದು ದೊಡ್ಡ ವಿಷಯ ಸರ್. ನಾನು ಯಾವಾಗ ನೀವು ಯಾರ ಚಿಂತೆಗೂ ಬರದೆ ಪುಸ್ತಕ ಓದ್ಕೊಂಡು ಕ್ರಾಸ್ವರ್ಡ್ ಪಜಲ್ ಮಾಡ್ತಾ ಕೂತಿರ್ತಿದ್ರಲ್ಲ, ಇದು ನಾನು ನಿಮ್ಮಿಂದ ಕಲ್ತಿರೋ ವಿಷಯ ಸರ್ ನನಗೆ. ಅಂದರೆ ಯಾರ ಸಾಹಸಕ್ಕೂ ಹೋಗೋದಿಲ್ಲ, ಯಾರ ತಂಟೆಗೂ ಹೋಗೋದಿಲ್ಲ, ಯಾರ ಬಗ್ಗೆನೂ ಮಾತಾಡೋದಿಲ್ಲ. ಯಾವಾಗ ನೋಡೋದು ಪುಸ್ತಕ, ನನ್ನ ಕೆಲಸ, ನನ್ನ ಕೆಲಸ. You are ಒಂದು ಬಿಗ್ ನಾಲೆಜ್ ಸರ್. ನಿಮ್ಮ ಪಕ್ಕದಲ್ಲಿ ಕೂತಿರೋದು ನನ್ನ ಪುಣ್ಯ ನನಗೆ. ನಾನು ಹೇಳೋದು ಅನಂತ್ ನಾಗ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಎರಡೇ ಮಾತು ಹೇಳೋದು. You are wonderful stature, sir, beautiful posture, sir, you have a good gesture, sir, and your Kannada texture is ಅದ್ಭುತ sir. And we are proud, sir. ನೀವು ತೊಗೊಂಬಂದಿರೋ ಅವಾರ್ಡ್ ಅದು ನಿಮ್ದಲ್ಲ ಸರ್, ನಮ್ಮದು. ಈ ಸಮಾರಂಭಕ್ಕೆ ಬರಬೇಕಾದ್ರೆ ಇವ್ರು ಬಂದು ನೀವು ಬರಲೇಬೇಕು ಅಂತ ಕರೆದಾಗ ನೀವು ಕರೆಯೋದು ದೊಡ್ಡ ವಿಷಯ ರೀ. ನಾವಿದ್ದು ಮಾಡೋ ಸಮಾರಂಭ ಇದು. ಕೆಲವು ಸಮಾರಂಭಗಳು ಸಮಾಧಾನ ಕೊಡುತ್ತೆ, ಸಂತೋಷ ನಿಜವಾಗ್ಲೂ ಕೊಡುತ್ತೆ ಅಂದರೆ ಅದು ಒನ್ ಆಫ್ the functions. ಅಂದರೆ ನಿಮ್ಮ ಪದ್ಮಭೂಷಣ ಅವಾರ್ಡು ನಮ್ಗೆ ಅಷ್ಟೇ ಸಂತೋಷ ಆಗಿದೆ sir. We are proud to be with you, sir. Thank you sir. Hassan Raghu, ನಮಸ್ಕಾರ. ನಿಮಗೂ ಕಂಗ್ರ್ಯಾಚುಲೇಷನ್ಸ್ ಪದ್ಮಶ್ರೀ ಅವಾರ್ಡ್.